ಸ್ನೇಹಿತರೆ, ನಾವು ಬಿ.ಎಡ್ ವಿದ್ಯಾರ್ಥಿ ಸಮಿತಿ ವತಿಯಿಂದ ಇಂದು ಏನಪ್ಪ ಅಂದರೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಬಿ.ಎಡ್ ವಿದ್ಯಾರ್ಥಿಗಳು ನಾಲ್ಕನೇ ಮತ್ತು ಏನು ಸೆಕೆಂಡ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದು 7 ತಿಂಗಳಾದರೂ ಕೂಡ ಇನ್ನೂ ಅವರಿಗೆ ರಿಸಲ್ಟ್ ಬಂದಿಲ್ಲ. ಸೊ ಇದು ರಿಸಲ್ಟ್ ಯಾಕೆ ಬಂದಿಲ್ಲಪ್ಪ ಅಂದರೆ ಯೂನಿವರ್ಸಿಟಿನಲ್ಲಿ ಭಾಳಷ್ಟು ಗೊಂದಲಗಳಾಗಿವೆ ಅಂಕಪಟ್ಟಿ ತಿದ್ದೋರಲ್ಲಿ. ಸೊ ಅದ್ರ ಸಲುವಾಗಿ ಏನಪ್ಪ ಅಂದರೆ VC ಹತ್ರ ನಾವು ಏನಪ್ಪ ಅಂದರೆ ಮನವಿ ಪತ್ರವನ್ನು ನೀಡಿದ್ದೇವೆ ಅವರಿಗೆ. ಸರ್, ನಮಗೆ ರಿಸಲ್ಟ್ ಬಿಡಿ, ಈಗ ಗೆಸ್ಟ್ ಟೀಚರನ್ನು ಕರಿತಾ ಇದ್ದಾರೆ, ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರೇನಂದರು, ಇಲ್ಲ ಒಂದು ತಿಂಗಳಲ್ಲಿ ಬಿಡ್ತೀವಿ ಅಂತೇಳಿ ಫೆಬ್ರವರಿನಲ್ಲಿ ಅಂದಿದ್ದರು ಸರ್. ಸರ್ ಈಗ ಮತ್ತೆ ಜೂನ್ ಸ್ಟಾರ್ಟ್ ಆಯಿತು, ಇಲ್ಲಿವರೆಗೂ ಕೂಡ ಅವರು ನಮಗೆ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ರಿಸಲ್ಟ್ ಇನ್ನೂ ಬಿಡ್ತಾ ಇಲ್ಲ. ಅದೊಂದು ರೀತಿ. ಇನ್ನೊಂದು ಕಡೆ ನಾವೇನಪ್ಪ ನೋಡ್ತಾ ಇದ್ದೀವಿ, ಈ ಏನು ರಿಸಲ್ಟ್ ಗೊಂದಲ ಆಗಿದೆ ಅದು ನಿಮ್ದು ಯೂನಿವರ್ಸಿಟಿ ಕೆಲಸ ಇದೆ, ಅದು ಯಾವುದೇ ಒಂದು ವಿದ್ಯಾರ್ಥಿ ಒಂದು ಧೋರಣೆ ಇಲ್ಲ. ಇದು ಏನಪ್ಪ ಅಂದರೆ ಇವರ ಒಂದು ಅನ್ಯಾಯ, ಇವರ ಒಂದು ಏನು ನಿರ್ಲಕ್ಷ್ಯ ಏನು ವಹಿಸ್ತಾ ಇದ್ದಾರೆ, ಇದು ಏನಪ್ಪ ಅಂದರೆ ನೇರವಾಗಿ ವಿದ್ಯಾರ್ಥಿಗಳ ಮೇಲೆ ಏನಪ್ಪ ಅಂದರೆ ಪರಿಣಾಮ ಹೊಂದುತ್ತಿದೆ ಸರ್. ಈಗ ಬಿ.ಎಡ್ ಅಡ್ಮಿಷನ್ ಮಾಡಬೇಕಾದ್ರೂ ಕೂಡ ಮೊದಲೆಲ್ಲ ಕಡಿಮೆ ಹಣದಲ್ಲಿ ಏನು ಅಡ್ಮಿಷನ್ ಆಗ್ತಾಯಿತ್ತು. ಈಗ 2 ವರ್ಷ ಕಲಿಬೇಕಂದ್ರೂ ಕೂಡ ನಮಗೆ 2 ಲಕ್ಷ ಮೇಲೆ ಇದು ಫೀಸನ್ನೇ ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ. ಈ ಒಂದು ಬಡ ವಿದ್ಯಾರ್ಥಿಗಳು ಇಷ್ಟೆಲ್ಲ ಕಟ್ಟಿ ನಾವೆಲ್ಲ ಅಡ್ಮಿಷನ್ ತೊಗೊಂಡ್ರೂ ಕೂಡ ಒಂದೇ ಮುಂದೆ 2 ವರ್ಷ ಆಗೋದು ಎಲ್ಲೋ ಟೀಚಿಂಗ್ ಮಾಡ್ಬೋದಪ್ಪ ಅಂತ ಒಂದು ಆಸೆಯಲ್ಲಿ ಇದ್ದವರು ಈಗ ಇವರು 7 ತಿಂಗಳ ಕೂಡ ಮಾಡಿ ಒಂದು ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳಿಗೆ ನಾವು ಪ್ರೈಮರಿ ಸ್ಕೂಲ್ಗೆ ಗೆಸ್ಟ್ ಟೀಚರನ್ನು ಮಾಡಬೇಕು ಹೋಗಿದ್ರೆ ಸರ್, ಅಲ್ಲಿನ ಒಂದು ಏನು ಪ್ರಿನ್ಸಿಪಲ್ಸ್ ಅದಾರೆ, HMಗಳು, ಹೆಡ್ ಮಾಸ್ಟರ್ ಹೇಳಿದೆ, ಇಲ್ಲ ನಿಮ್ಮ ಬಿ.ಎಡ್ನ 4ನೇ ಸೆಮಿಸ್ಟರ್ ಫಲಿತಾಂಶ ತೊಗೊಂಡು ಬರಲಿ, ಆವಾಗ ಮಾತ್ರ ನಾನು ನಿಮಗೆ ಏನಂತಾರೆ ಟೀಚರ್ ಅನ್ನೋ ಒಂದು ಅರ್ಹತೆ ಹೊಂದುತ್ತೀರಾ ಅಂತೇಳಿ ಇದೆಲ್ಲ ಹೇಳ್ತಾ ಇದ್ದಾರೆ ಸರ್. ನಾವು ಇದು ಯೂನಿವರ್ಸಿಟಿ ನಾವು ಪ್ರಶ್ನೆ ಮಾಡೋದು ಸರ್, ನಮ್ಗೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ, ಇದ್ರ ವಿರುದ್ಧ ನಾವು ಎಷ್ಟೋ ಸಲ ನಿಮಗೆ ಮನವಿ ಪತ್ರ ಕೂಡ ಕೊಟ್ಟಿದ್ದೀವಿ, ನೀವೇನು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದಕ್ಕೋಸ್ಕರ ಸರ್ ನಾವು ಶುಕ್ರವಾರ 13ನೇ ತಾರೀಕು ಏನು ಯೂನಿವರ್ಸಿಟಿ ಚಲೋ ಅಂತೇಳಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಸುಮಾರು ಗುಲ್ಬರ್ಗಾದಂಥ ನಾವು ಎಲ್ಲ ಬಿ.ಎಡ್ ಕಾಲೇಜ್ಗಳಿಗೆಲ್ಲ ಕ್ಯಾಂಪೇನ್ ಮಾಡಿ ಎಲ್ಲ ಸುಮಾರು ವಿದ್ಯಾರ್ಥಿಗಳನ್ನು ಕೂಡ ಆ ಒಂದು ಹೋರಾಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಬಿ.ಎಡ್ ಹೋರಾಟ ಸಮಿತಿ ಸರ್, ಬಿ.ಎಡ್ ವಿದ್ಯಾರ್ಥಿಗಳ ಹೋರಾಟ ಸಮಿತಿ ಒಂದು.